ಆತನು ನಮ್ಮ ಸಮೀಪದಲ್ಲಿಯೇ ಇರ್ತಾನೆ ಪ್ರಿಯರೇ. ಮೂರನೇದಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಈ ರೀತಿಯಾಗಿ ತಿಳಿಸ್ತಾ ಇದೆ. ಆ ಮೂರನೆಯ ಒಂದು ಪಾಠ ಏನಂತಂದ್ರೆ, ಸಮುದ್ರದ ಮೇಲೆ ಸ್ವಾಮಿ ನಡೆದುಕೊಂಡು ಅವರ ಬಳಿಗೆ ಬರುವಂತ ಸಮಯದಲ್ಲಿ ಅವರು ಏನ್ ಮಾಡ್ತಾ ಇದ್ದಾರೆ? ಅಯ್ಯೋ ಭೂತ ಬಂತು, ಭೂತ ಬಂತು ಅಂತೇಳಿ ಏನ್ ಮಾಡ್ತಾ ಇದಾರಂತೆ, ಭಯ ಪಡ್ತಾ ಇದ್ದಾರೆ ಪ್ರಿಯರೇ. ಕೇಕೆಗಳನ್ನ ಹಾಕ್ತಾ ಇದ್ದಾರೆ, ಅಯ್ಯೋ ಭೂತ ಅಯ್ಯೋ ಎಂಬುದಾಗಿ ಅವ್ರು ಏನ್ ಮಾಡ್ತಾ ಇದಾರ್ರಿ, ಬಹಳ ಭಯಂಕರವಾದಂಥ ರೀತಿಯಲ್ಲಿ ಕಿರಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಅಯ್ಯೋ ಇನ್ನೂ ದಡನೆ ನಮಗೆ ಬರ್ಲಿಲ್ವಲ್ಲ, ಸ್ವಾಮಿ ಏನೋ ನಮ್ಮನ್ನು ಮುಂದಕ್ಕೆ ಹೋಗು ಎಂಬುದಾಗಿ ಹೇಳಿದ, ನಾವೇನೋ ಹೋಗ್ತಾ ಇದ್ದೇವೆ, ಬಿಟ್ಟು ನಡೀರಿ ಎಂಬುದಾಗಿ ಹೇಳಿದ, ನಾವೇನೋ ನಡೀತಾ ಇದ್ದೇವೆ, ಸಮುದ್ರದಲ್ಲಿ ಹೋಗ್ತಾ ಇದ್ದೇವೆ ದೋಣಿಯ ಮೇಲೆ, ಆದ್ರೆ ಇನ್ನೂ ಕೂಡ ನಮಗೆ ದಡ ಎನ್ನುವಂಥದ್ದು ಬರ್ತಾ ಇಲ್ಲ. ಆದರೆ ಯಾರು ಬಂದ್ರಂತ ಅವ್ರ ಎದುರಿಗೆ ಏಸಪ್ಪನೇ ಬಂದರೂ ಕೂಡ ಅವ್ರೇನಂತ ಹೇಳಿ ತಿಳ್ಕೊಳ್ತಾ ಇದ್ದಾರೆ, ಅಯ್ಯೋ ಭೂತವಂತ. ಯಾಕಂದ್ರೆ ಅಲ್ಲಿಯವರೆಗೂ ಅಂತಹ ಒಂದು ಘಟನೆಯನ್ನು ಅವರು ನೋಡಿರಲಿಲ್ಲ. ನೀರಿನ ಮೇಲೆ ಯಾರು ಕೂಡ ನಡೆದು ಬಂದಿರತಕ್ಕಂಥ ಒಂದು ವಿಷಯವನ್ನು, ಸಂಗತಿಯನ್ನು ಅವ್ರು ಏನು ಮಾಡಿರಲಿಲ್ಲ ರೀ, ತಮ್ಮ ಕಣ್ಣಾರಿ ಯಾವತ್ತಿಗೂ ಕೂಡ ಅವರು ನೋಡಿರಲಿಲ್ಲ ಪ್ರಿಯರೇ. ಆದರೆ ಯೇಸು ಸ್ವಾಮಿ ಧೈರ್ಯವಾಗಿರಿ, ನಾನೇ, ಭಯಪಡಬೇಡಿರಿ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಶಿಷ್ಯರಂತೆ ಅನವಶ್ಯಕವಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಭಯಪಡ್ತಾ ಇದ್ದಾರೆ. ದೇವರಾದ್ರೂ ಅವರನ್ನ ರಕ್ಷಿಸುವುದಕ್ಕಾಗಿ ಅವರ ಸಮೀಪಕ್ಕೆ ಬರ್ತಾ ಇದ್ದಾನೆ ಎಂಬುದಾಗಿ ಅವರು ಗ್ರಹಿಸಿಕೊಳ್ಳಲಾರದೆ ಹೋಗ್ತಾ ಇದ್ದಾರೆ ಪ್ರಿಯರೇ. ಆದರೆ ಯೇಸು ಸ್ವಾಮಿ ಆದರೂ ಅವರನ್ನ ಬಿಡದೆ ಸಮಸ್ಯೆಯಲ್ಲಿ ಆತನು ಅವರನ್ನ ಹಿಂಬಾಲಿಸಿ ಹೊರಟು ಬಂದ. ಹಲ್ಲೆಲೂಯಾ. Praise the Lord. ಏನ್ ಮಾಡ್ತಾ ಇದ್ದಾನೆ ಸ್ವಾಮಿ? ನಿನ್ನನ್ನು ಮುಂದಕ್ಕೆ ಹೋಗಿ ಎಂಬುದಾಗಿ ಹೇಳಿದಾಗ ಆತನು ನಿನ್ನನ್ನು ಒಂಟಿಗನಾಗಿ ಬಿಡೋದಿಲ್ಲ, ಒಂಟಿಗಳಾಗಿ ಬಿಡೋದಿಲ್ಲ. ಆತನು ನೀನು ಸಮಸ್ಯೆಯಲ್ಲಿರುವಾಗ ಆತನು ನಿನ್ನ ಸಮೀಪಕ್ಕೆ ಬರ್ತಾನೆ. ಆತನು ನಿನ್ನ ಬಿಡದೆ ನಿನ್ನನ್ನು ಹತ್ತುಕೊಳ್ತಾನೆ. ನಿನ್ನನ್ನು ಕಷ್ಟದಲ್ಲಿ ನಿಲ್ಲಿಸದೆ ಆತನು ನಿನ್ನನ್ನು ಕುಗ್ಗಿಸದೆ ಉದ್ಧರಿಸ್ತಾನೆ. ನಿನ್ನನ್ನು ನಶಿಸದೆ ಆತನು ನಿಲ್ಲಿಸ್ತಾನೆ. ನಿನ್ನನ್ನು ಎಂದಿಗೂ ಕೂಡ ಮರೆಯದೆ ಆತನು ಕೈ ಹಿಡಿದು ನಡೆಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ಅವ ಶಿಷ್ಯರು ಸಮಸ್ಯೆಯಲ್ಲಿ ಸಿಲುಕಿದಾಗ, ಶ್ರಮೆಯಲ್ಲಿ ಸಿಲುಕಿದಾಗ ಅವರನ್ನ ಒಂಟಿಗರಾಗಿ ದೇವರು ಬಿಡಲಿಲ್ಲ. ಅವರನ್ನ ಏನ್ ಮಾಡ್ತಾ ಇದ್ದಾನೆ ದೇವರು? ರಕ್ಷಿಸುವುದಕ್ಕಾಗಿ ಅವರನ್ನ ಹುಡುಕಿಕೊಂಡು ಬರ್ತಾ ಇದ್ದಾನೆ. ಅರಸಲ ಐವತ್ತನೇ ಕೀರ್ತನೆಯಲ್ಲಿ ನಾವು ನೋಡುವಾಗ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ದೇವರನ್ನ ಕೂಗುವಾಗ ದೇವರು ನಮ್ಮ ಸಮೀಪಕ್ಕೆ ಬಂದು ತನ್ನ ಅದ್ಭುತ ಕಾರ್ಯಗಳನ್ನು ಆತನ ಏನ್ ಮಾಡ್ತಾನಂತೆ, ಜರುಗಿಸ್ತಾನೆ ಪ್ರಿಯರೇ. ಕಷ್ಟ ಕಾಲದಲ್ಲಿ ನೀವು ನನಗೆ ಮೊರೆ ಇಡಿರಿ, ಆಗ ನಾನು ನಿಮ್ಮನ್ನ ಬಿಡಿಸುವೆನು ಎಂಬುದಾಗಿ. ಹಲ್ಲೆಲೂಯಾ. ಕಷ್ಟದ ಸಮಯದಲ್ಲಿ, ನಷ್ಟದ ಸ್ಥಿತಿಯಲ್ಲಿರುವಾಗ ದೇವರನ್ನ ಕೂಗುವಾಗ ದೇವರು ಎಂದಿಗೂ ಕೂಡ ನಮ್ಮನ್ನು ಏನ್ ಮಾಡಲ್ಲ, ಬಿಡಲ್ಲ ಪ್ರಿಯರೇ. ಹಲ್ಲೆಲೂಯಾ. ಆತನೇ ಹೋಗು ಎಂಬುದಾಗಿ ಹೇಳಿದಾನೆ, ಆತನೇ ಶ್ರಮೆಗಳನ್ನು ಅನುಮತಿಸಿದಾನೆ, ಆತನೇ ಶ್ರಮೆಯ ಮಧ್ಯದಲ್ಲಿಯೂ ಕೂಡ ಅವರ ಸಮೀಪಕ್ಕೆ ಬಂದು ಅವರನ್ನ ಬಿಡಿಸ್ತಾ.